ತಂದೆ ಅಂದರೆ ಗಟ್ಟಿಯ ಹಿಮಾಲಯ, ತಾಯಿ ಅಂದರೆ ಮಮತೆಯ ಗಂಗೆ. ಮಕ್ಕಳ ಮನಸ್ಸು ಕನ್ನಡಿಯಾಗಿದೆ. ಅದರಲ್ಲಿ ನಮ್ಮ ಪ್ರತಿಬಿಂಬ ಕಾಣಲು ಸಾಧ್ಯ. ಅದನ್ನ ಚೂರು ಚೂರು ಮಾಡದೆ ಅದರಲ್ಲಿ ನಮ್ಮನ್ನ ಕಂಡುಕೊಳ್ಳುತ್ತಾ ಆನಂದವಾಗಿರಬೇಕು ಎಂದು ನಡೂರು ರತ್ನಶೀಲ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಕಲಾವಿದ ಮನು ಹಂದಾಡಿ ಹೇಳಿದ್ದಾರೆ. ಉಡುಪಿ ಯಕ್ಷಗಾನ ಕಲಾರಂಗದ ಐವೈಸಿ ಸಭಾಂಗಣದಲ್ಲಿ ನಡೆದ ಮನೋವೈದ್ಯ ಡಾ.ವಿರೂಪಾಕ್ಷ ದೇವರಮನೆ ಅವರ ಮಕ್ಕಳು ಮಕ್ಕಳಾಗಿರಲು ಬಿಡಿ ಹಾಗೂ ಓ ಮನಸ್ಸೇ ತುಸು ನಿಧಾನಿಸು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮಕ್ಕಳಿಗೆ ನಿರಾಶಾವಾದದ ಬದಲು ಆಶಾವಾದವನ್ನ ಕಲಿಸಬೇಕು. ಮಕ್ಕಳಲ್ಲಿರುವ ಕೆಟ್ಟ ಗುಣಗಳನ್ನು ಮಾತ್ರ ಹೇಳುತ್ತಿರುವುದಕ್ಕಿಂತ ಅವರ ಒಳ್ಳೆಯ ಗುಣಗಳನ್ನು ಹೊಗಳಿ ಪ್ರೋತ್ಸಾಹಿಸಬೇಕು. ಆ ಮೂಲಕ ಮಕ್ಕಳನ್ನ ಮಕ್ಕಳಾಗಿರಲು ಬಿಡಬೇಕು ಎಂದು ಅವರು ತಿಳಿಸಿದರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಗಿರಿಜಾ ಎ ಪುಸ್ತಕಗಳನ್ನು ಬಿಡುಗಡೆಗೊಳಿಸಿದರು. ಮುಖ್ಯ ಅತಿಥಿಗಳಾಗಿ ಬ್ರಹ್ಮಾವರ ಎಸ್ಎಂಎಸ್ ಆಂಗ್ಲ ಮಾಧ್ಯಮ ಶಾಲೆಯ ಪ್ರಾಂಶುಪಾಲೆ ಅಭಿಲಾಷಾ ಹಂದೆ, ಜಾದೂಗಾರ ಶಂಕರ್ ಜೂನಿಯರ್ ಮಾತನಾಡಿದರು. ಲೇಖಕ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ವೀಣಾ ವಿರೂಪಾಕ್ಷ ಸ್ವಾಗತಿಸಿದರು. ಬಳಿಕ ಅಂತಾರಾಷ್ಟ್ರೀಯ ಜಾದೂಗಾರ ಶಂಕರ್ ಜೂನಿಯರ್ ಅವರಿಂದ ವಿಶೇಷ ಮ್ಯಾಜಿಕ್ ಪ್ರದರ್ಶನ ನಡೆಯಿತು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಪುಸ್ತಕ ಪ್ರದರ್ಶನ ಮತ್ತು ವಿಶೇಷ ಚಿತ್ರಕಲಾ ಪ್ರದರ್ಶನ ಜರುಗಿತು.
ಮಕ್ಕಳಿಗೆ ಮನೆ ಮೊದಲ ಪಾಠಶಾಲೆ, ಮಕ್ಕಳ ನೋಟವೇ ಒಲವಿನ ಓಲೆ. ಮಕ್ಕಳಿಗೆ ಮನೆ ಮೊದಲ ಪಾಠಶಾಲೆ, ಮಕ್ಕಳ ನೋಟವೇ ಒಲವಿನ ಓಲೆ. ಹಿರಿಯರಿಗೂ ಅವರ ನಗು ಪಾಠವಂತೆ, ಅವರ ತೊದಲು ನುಡಿಗಳು ವೇದವಂತೆ. ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. ಒಂದೇ ಗಿಡದಿ ಹೂವು ಮುಳ್ಳು ಹುಟ್ಟುವಂತೆ, ಒಂದೇ ಮನದಿ ಎರಡು ಗುಣವು ಬೆಳೆಯುವುದಂತೆ. ಒಂದೇ ಗಿಡದಿ ಹೂವು ಮುಳ್ಳು ಹುಟ್ಟುವಂತೆ, ಒಂದೇ ಮನದಿ ಎರಡು ಗುಣವು ಬೆಳೆಯುವುದಂತೆ. ಮುಳ್ಳಿನ ಗುಣ ಹೂವಿನ ಗುಣ ಸೇರಿದಂತೆ.
ಯಾವುದು ಎಲ್ಲೇ ಏನೇ ಆದರೂ ಕೂಡ, ಅವ ಯಾವುದೋ ಹಾಸ್ಟೆಲಲ್ಲಿದ್ದ, ದೊಡ್ಡ ಶಾಲೆಯಲ್ಲಿದ್ದ, ಮತ್ತೊಂದಿದ್ದ, ಏನೇ ಇದ್ದರೂ ಕೂಡ ಮಗುವಿಗೆ ಅಪ್ಪ ಹಿಮಾಲಯ ಇದ್ದ ಹಾಗೆ, ಗಂಭೀರ ಹಿಮಾಲಯ ಇದ್ದ ಹಾಗೆ ಅಪ್ಪ, ಅಮ್ಮ ಮಮತೆಯ ಗಂಗೆ ಇದ್ದ ಹಾಗೆ. ಅದರಿಂದ ಇಬ್ಬರು ಮಕ್ಕಳಿಗೆ ಬೇಕೇ ಬೇಕು. ನಾವು ಶಾಲೆಯಲ್ಲಿ ಹಾಗಾಯಿತು, ಶಾಲೆಯಲ್ಲಿ ಒಂದು 4:30ವರೆಗೆ ಇರ್ತಾರೆ, ಆಮೇಲೆ ಮನೆಗೆ ಬರೋದು ಇವೆಲ್ಲ. ಆದರೆ ಪೇರೆಂಟಿಂಗ್ ಕಾಳಜಿ ಅನ್ನೋದು ಬಹಳ ಮುಖ್ಯ ಬೇಕಾಗಿರುವಂಥದ್ದು.
ನನ್ನ ಅನುಭವವನ್ನು ಹೇಳ್ಕೊಳ್ಳೋದಕ್ಕಿಂತ ನಿಮ್ಮಲ್ಲೇ ಕೆಲವು ಪ್ರಶ್ನೆಗಳಿರ್ತವೆ. ಹೆಚ್ಚಾಗಿ ಎಲ್ಲ ಪೇರೆಂಟಿಗೂ ಕೂಡ ಸಾಧಾರಣ 2020ರವರೆಗೆ ಈ ಸಮಸ್ಯೆ ನನಗಿರಲಿಲ್ಲ. ಇದರ ಬಗ್ಗೆ ಯಾವುದೇ ನಮಗೆ ಇದಿರ ಯಾವುದು ಸಮಸ್ಯೆಗಳು ಹೀಗಿರ್ತವೆ ಹಾಗಿರ್ತವೆ ಅಂಥೇಳಿ ಇರಲಿಲ್ಲ. 2000ದ ನಂತರ ಈ ಮಕ್ಕಳ ಕಾಳಜಿ ಬಗ್ಗೆ ನನಗೆ ಭಾಳ ತಲೆನೋವು ಶುರುವಾದದ್ದು. ಯಾಕೆಂದರೆ ನನ್ನ ಹೆಂಡತಿ ಡೆಲಿವರಿ ಆದದ್ದು 2020ಕ್ಕೆ. ಆವಾಗ ಗೊತ್ತಾದ ನಮ್ಮ ಮಕ್ಕಳನ್ನ ಯಾವಾಗ ನೋಡ್ಕೊಳ್ಳೋದು ಅಂತೇಳಿ. ಅಲ್ಲಿವರೆಗೂ ನಾವು ಶಾಲೆ ಇದಾಗಿಯೇ ನೋಡ್ಕೊಂಡದ್ದು ಬಿಟ್ಟರೆ ಮತ್ತೇನಲ್ಲ. ನಾವು ಮಕ್ಕಳನ್ನ ಏನು ಮಾಡೋದು ಕೇಳಿದರೆ, ಮಕ್ಕಳನ್ನು ಮಕ್ಕಳಾಗಿರಲು ಬಿಡಿ, ಮಕ್ಕಳು ಮಕ್ಕಳಾಗಿರಲು ಬಿಡಿ ಅಂತ ಏನು ಇವತ್ತು ಟೈಟಲ್ ಇತ್ತಲ್ಲ, ನಾವು ಅದನ್ನು ಮಾಡೋದಿಲ್ಲ. ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಹೆಚ್ಚಿನವರು ನನ್ನ ಆದಿಯಾಗಿ ಕಾರ್ಯಕ್ರಮ ನೋಡ್ತೇವೆ, ಪುಸ್ತಕ ಓದ್ತೇವೆ, ಮನೆಗೆ ಹೋಗಿ ಶುರು ಮಾಡ್ತೇವೆ. ಶುರು ಮಾಡಿದೆ ನಿನ್ನ ಗಲಾಟೆ, ಹೋಮ್ವರ್ಕ್ ಇಲ್ವ ಇವತ್ತು, ಇದೇ ಶುರು ಮಾಡೋದು. ಮಗು ಶಾಲೆಯಿಂದ ಬ್ಯಾಗ್ ಹಿಡ್ಕೊಂಡು ಬರ್ತಾ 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 ಇದ್ಕೊಳ್ಳೆ, ಇವತ್ತು ಯಾವ ಟೀಚರ್ ಬಂದಿದ್ದಾರೆ, ದೊಡ್ಡ ಎನ್ಕ್ವೈರಿ ನಮ್ಮದು. ಅವರನ್ನು ಶಾಲೆಯಿಂದ ಒಳಗೆ ಹತ್ರ ಬರ್ತಾ ಇದ್ದಾಗ ಒಂಚೂರು ಟಿಫಿನ್ ಬಾಕ್ಸ್ ಎಲ್ಲ ಕೊಟ್ಟು ತಿಂದಿದ್ಯಾ ಮಾಡಿದ್ಯಾ ಎಲ್ಲ ಕೇಳ್ಕೊಂಡು ಇದು ಮಾಡಿದ್ರೆ ಅಡ್ಡಿಲ್ಲ. ಬರ್ತಾ ಬರ್ತಾ ನಾವು ಅವ್ರ ಮೈ ಮೇಲೆ ಹೋಗುವಂಥದ್ದು, ಗಲಾಟೆ ಗೌಜೆಲ್ಲ ಸಿಕ್ಕಾಪಟ್ಟೆ. ಕೆಲವು ಮನೆಯಲ್ಲೆಲ್ಲ ನಾನೇ ಅಬ್ಸರ್ವ್ ಮಾಡಿದ್ದು ಒಂದು ಕಡೆ ಹೇಳಿದ್ದೇನೆ ಇದನ್ನು, ಲೈವ್ ಇತ್ತು ಸರ್.
ಏನು ಬೇಕು ಅದನ್ನು ಕೊಡುವಂಥ ಒಂದು ನಮ್ಮ ತವಕ ಇದೆಯಲ್ಲ ಹಾಗೆ. ಸೊ ಇನ್ನೊಂದಂದರೆ ಮಕ್ಕಳು, ಸಣ್ಣ ಮಕ್ಕಳಂತೂ ಬೆಳೆಯುವ ಹಂತದಲ್ಲಿ ತಮ್ಮ ಜ್ಞಾನೇಂದ್ರಿಯಗಳ ಮೂಲಕವೇ ಕಲಿತಾ ಹೋಗೋದು. ಅವರು ಮಣ್ಣಲ್ಲಿ ಆಟ ಆಡಬೇಕು, ಮಳೆಯಲ್ಲಿ ನೆನಿಬೇಕು, ಏನು ಹೂವು ಹಣ್ಣು ಅನ್ನ ಆಘ್ರಾಣಿಸಬೇಕು. ಈ ಚಿಕ್ಕ ಮಗು ನೋಡಿದ್ದೀರಿ ನೀವು, ಫಸ್ಟ್ ಬಾಯಿಗೆ ಹಾಕ್ಕೊಳ್ಳೋದು ಆಯಿತಾ, ಅದು ಆ ರುಚಿಯನ್ನು ನೋಡಿ ಅವರು ಕಲಿಯುವ ಹಂತದಲ್ಲಿದೆ. ಆದರೆ ಶಾಲಾ ಶಿಕ್ಷಣದಲ್ಲಿ ನಮಗೆ ಅದು ಸಾಧ್ಯ ಇಲ್ಲ. ಅದು ತಪ್ಪು ಸರಿ ಅದರ ಚರ್ಚೆ ಮಾಡುವ ವೇದಿಕೆ ಬೇರೆ, ಆದರೆ ಅದರ ಲಿಮಿಟೇಷನ್ ಅಲ್ಲಿ ಜ್ಞಾನೇಂದ್ರಿಯಗಳಿಗೆ ನಮ್ಗೆ ಹೆಚ್ಚು ಕೆಲಸ ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ಬೀಯಿಂಗ್ the parents, ಪೋಷಕರಾಗಿ ನಾವು ಎಷ್ಟು ಸಾಧ್ಯವೋ ಅಷ್ಟು ಮಕ್ಕಳಿಗೆ ಆ ಥರದ ಎಕ್ಸ್ಪೋಜರನ್ನು ಅವರಿಗೆ ಕೊಡ್ತಾ ಹೋದಾಗ ಅವರು ಸಹಜವಾಗಿ ಯಾವ ಒತ್ತಡ ಆಗಲಿ ಅಥವಾ ಕಾಂಪಿಟೇಷನ್ ಆಗಲಿ ಏನೂ ಇಲ್ಲದೆ ಅವರು ಕಲಿತಾ ಬೆಳೆಯುವ ಒಂದು ಸಾಧ್ಯತೆ ಇದೆ. ಅದನ್ನು ನಾವು ಕೊಡಬೇಕಾಗತ್ತೆ. ಇನ್ನೊಂದು ಅವರ ಪುಸ್ತಕದಲ್ಲಿ ನಾನು ಗಮನಿಸಿದ್ದು, ಯಾವಾಗಲೂ ನಾವು ಮಕ್ಕಳ ನಡವಳಿಕೆ ಮೇಲೆ ಅವರನ್ನು ಒಂದು ಜಡ್ಜ್ ಮಾಡೋದು ಅಥವಾ ಅವರಿಗೆ ಶಿಕ್ಷೆ ಕೊಡೋದು ಇದನ್ನು ಮಾಡ್ತಾ ಹೋಗ್ತೇವೆ. ಇದು ಎಷ್ಟೋ ಸಾರಿ ನಮ್ಮನ್ನು ತಪ್ಪು ಮಾಡುವಂತೆ ಮಾಡುತ್ತೆ ಅಂತ. ಖಂಡಿತ ಹೌದು. ಇದಕ್ಕೊಂದು ಎರಡು ಉದಾಹರಣೆ ನನ್ನ ಶಾಲೆಯ ಅನುಭವದ ಮೂಲಕ ಕೊಡ್ತೇನೆ. ಇತ್ತೀಚೆಗೆ ಒಂದು ಮಗು ಇದ್ದಕ್ಕಿದ್ದ ಹಾಗೆ ಕದೀಲಿಕ್ಕೆ ಶುರು ಮಾಡಿತು. ಅದು ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ. ಆ ಮಕ್ಕಳು ಕದಿಯುವ ಏನು ಆ ಕ್ಷಣದಲ್ಲಿ ಅವ್ರ ಮನೆಯಲ್ಲಿ ತುಂಬ ಇದ್ದವರೇ, ಏನು ಬಡವರಾಗಿರೋದಿಲ್ಲ. ಅಥವಾ ಈ ಮಕ್ಕಳು ಕದಿಯುವ ಮಕ್ಕಳು ಕೂಡ ಎಲ್ಲದನ್ನ ಕದಿಯುವುದಿಲ್ಲ. ಕೆಲವು ಮಕ್ಕಳು ಬರೀ ಪೆನ್ನು, ನೀವು ಅವರ ಬ್ಯಾಗ್ ನೋಡಿದ್ರೆ ಇಷ್ಟು ಪೆನ್ ಇರ್ತದೆ. ಕೆಲವು ಮಕ್ಕಳು ಬರೀ ವಾಚ್, ಬೇರೆ ಏನು ಮುಟ್ಟುವುದಿಲ್ಲ.
And I enjoyed reading it. There were lots of stories about our case ವಿಷಯ, case stories. There were lots of very interesting stories. This book also has a lot of advice. That is the book O Manase Tusu Nidanisu is the book that I have been given to read, and I have been carrying it along with me for the last 2 weeks, reading it on and off. And it has lots of advice and about relationships, about suspecting our anger, how to suppress our anger and things. Relationship, he tells a story about a porcupine. Lots of porcupines usually huddle together and then sleep, I believe, in the night. But still, but one little porcupine did not want to sleep with them because it's always poking, poking, chuchta ittu. So it was always sleeping away. But when winter came, all the porcupines stayed together, and that warmth, they survived. Whereas the little porcupine who didn't want to stay with them, they didn't survive. So that's how you need relationships, and that's what he was saying. And how to have relationship even they are broken, how to fix it. In Japan, I believe when a pottery is broken, they fix it with a little gold so that it becomes even more precious after it is fixed. That is another.
ಹಾಗೆ ಹೇಳಿದ ಹಾಗೆ ಬಹಳ ಒಂದು ಪ್ರಮುಖವಾದ ದಿನ ನನ್ನ ಜೀವನದಲ್ಲಿ. ನನ್ನ ಮೊತ್ತ ಮೊದಲನೆಯ ಇಂಡಿಪೆಂಡೆಂಟ್ ಜಾದೂ ಕಾರ್ಯಕ್ರಮವನ್ನು ನೀಡಿದ ದಿನ ಇವತ್ತು. 1981ನೇ ಇಸ್ವಿಯಲ್ಲಿ ಮಣಿಪಾಲದಲ್ಲಿ ಗೋಲ್ಡನ್ ಜೂಬ್ಲಿ ಹಾಲ್ನಲ್ಲಿ ಆಯೋಜನೆ ಆದಂಥ ಫಂಕ್ಷನ್ ಆಗಿತ್ತು. ಅದ್ರ ಮೊದಲು ಅಪ್ಪ ಅಮ್ಮನ ಜೊತೆ ಪ್ರೋಗ್ರಾಮಿಗೆ ಹೋಗುವಾಗ ಆಚೆ ಈಚೆ ಸ್ಟೇಜ್ ಮೇಲೆ ಅಪಿಯರೆನ್ಸ್ ಕೊಡ್ತಾ ಇದ್ದೆ. ಆದರೆ ಇಂಡಿಪೆಂಡೆಂಟ್ ಕಾರ್ಯಕ್ರಮ ಇವತ್ತಿನ ದಿವಸ ಕೊಟ್ಟದ್ದು. ಆಗಲೇ ಡಾಕ್ಟರ್ ಹೇಳಿದ ಹಾಗೆ ಹಲವಾರು ವರ್ಷಗಳಿಂದ ನಮ್ಮ ಒಡನಾಟ ಇತ್ತು. ನಾವೆಲ್ಲ ಮಾತಾಡ್ತಿದ್ವಿ ಸೈಕಾಲಜಿ ಬಗ್ಗೆ, ಪೇರೆಂಟಿಂಗ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಆಗ್ತಾನೆ ಇತ್ತು. ಅವರು ಒಂದು ದಿವಸ ಬಂದು ಯಾಕೆ ಮ್ಯಾಜಿಕ್ಕನ್ನು ಪೇರೆಂಟಿಂಗ್ ಕಾನ್ಸೆಪ್ಟ್ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಉಪಯೋಗ ಮಾಡಬಾರ್ದು ಅಂತ ಹೇಳಿ ಕೇಳಿದ್ವಿ. ಇದೆಲ್ಲ ಬೇರೆ ಬೇರೆ ವಿಷಯದಲ್ಲಿ ಮಾಡಿದ್ದೀವಿ, ಯಾಕೆ ಇದು ಈ ಕಾನ್ಸೆಪ್ಟನ್ನು ಕೂಡ ನೀವು ತಗೊಳ್ಬಾರ್ದು ಅಂತ ಕೇಳಿದ್ರು. ಆದರೆ ಸಮಯ ಕೂಡಿ ಬಂದಿರಲಿಲ್ಲ. ಅವರು ಬಂದ ಟೈಮ್ ಆಗಲಿ, ನನಗೆ ಆ ಟೈಮ್ನಲ್ಲಿ ಟೂರ್ಗಳಿತ್ತು, ಹಾಗಾಗಿ ಸಾಧ್ಯ ಆಗಲಿಲ್ಲ. ಆದರೆ ಈ ವರ್ಷ ಈಗ ಆ ಮುಹೂರ್ತ ಕೂಡಿ ಬಂತು. ಅವರು ಹಲವಾರು ಕಾನ್ಸೆಪ್ಟ್ಗಳನ್ನು ನನಗೆ ಕೊಟ್ಟರು. ನನ್ನ ಮ್ಯಾಜಿಕ್ಕಿನ ಮೂಲಕ ಆ ಕಾನ್ಸೆಪ್ಟನ್ನು ಜನರ ಮುಂದೆ ಪ್ರದರ್ಶಿಸುವಂಥ ಒಂದು ಪ್ರಯತ್ನವನ್ನು ಇವತ್ತು ಈ ವೇದಿಕೆ ಮೇಲೆ ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮದಲ್ಲಿ ಮಾತಾಡುವಂಥ ಹಲವಾರು ವಿಚಾರಗಳನ್ನು ಈಗಾಗಲೇ ಇಲ್ಲಿ ಬಂದ ಅತಿಥಿಗಳಾಗಿರ್ಬೋದು ಡಾಕ್ಟರ್ ಹೇಳಿ ಆಗಿದೆ. ಆದ್ದರಿಂದ ಕಾರ್ಯಕ್ರಮವನ್ನು ಆದಷ್ಟು ಚುಟುಕಾಗಿ, ಯಾಕಂದರೆ ಆಲ್ರೆಡಿ ಸಮಯ ಮೀರಿ ಹೋಗ್ತಾ ಇದೆ, ಆದಷ್ಟು ಚುಟುಕಾಗಿ.
ಎಲ್ಲ ಮಕ್ಕಳಿಗೆ, ಮಕ್ಕಳ ಮನಸ್ಸಿರುವ ಎಲ್ಲ ಹಿರಿಯರಿಗೆ, ಮಕ್ಕಳಿಗೆ ಚಂದದ ಬಾಲ್ಯ ಕಟ್ಟಿಕೊಡ್ಲಿಕ್ಕೆ ಸಿದ್ಧರಿರುವ ನಿಮ್ಮೆಲ್ಲರಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಇಂದು ಎರಡು ಪುಸ್ತಕಗಳು ಲೋಕಾರ್ಪಣೆಗೊಳ್ತಾ ಇದೆ. ಅದರಲ್ಲಿ ಮೊದಲನೇದು ಓ ಮನಸ್ಸೇ ತುಸು ನಿಧಾನಿಸು. ನಾನು ವೃತ್ತಿಯಲ್ಲಿ ಮನೋವೈದ್ಯ. ಪ್ರತಿನಿತ್ಯ ಓಟದ ಬದುಕಿನಲ್ಲಿ, ಒತ್ತಡದ ಬದುಕಿನಲ್ಲಿ ಕೆಲವೊಂದು ಬಾರಿ ನಾನು ಎತ್ತ ಸಾಗ್ತಾ ಇದೆ ನನ್ನ ಬದುಕು, ನಾನು ನಿಜವಾಗ್ಲೂ ಖುಷಿಯಾಗಿದ್ದೇನಾ, ನನಗೆ ಬೇಕಾದಾಗೆ ನಾನು ಬದುಕ್ತಾ ಇದ್ದೇನಾ, ನನ್ನ ಮನಸ್ಸಿಗೆ ತಕ್ಕಾಗೆ ನಾನು ನನ್ನ ಜೀವನ ನಡೀತಾ ಇದೆಯಾ ಅಂತ ಪ್ರಶ್ನೆ ಮಾಡಿಕೊಂಡು ಯೋಚನೆ ಮಾಡಿ ಬದುಕಿಗೆ ನಿಜ ಅರ್ಥ ಕಂಡುಕೊಳ್ಳುವ ಅಗತ್ಯ ಇದೆ ಅಂತ ನಂಗೆ ಅನಿಸ್ತದೆ. ಕುಟುಂಬದ, ಸ್ನೇಹಿತರ, ಮಕ್ಕಳ, ಮೊಮ್ಮಕ್ಕಳ ಎಲ್ಲರ ಕಾಳಜಿ ಮಾಡುವಾಗ ನಮ್ಮ ಕಾಳಜಿನ ನಾವು ಮಾಡ್ಕೊಳ್ಳೋದನ್ನು ಸ್ವಲ್ಪ ಮರ್ತು ಬಿಡ್ತೇವೆ. ಹಾಗಾಗಿ ಈ ಸ್ವ ಕಾಳಜಿಯ ಮಂತ್ರಗಳನ್ನು ಸೇರಿಸ್ಕೊಂಡು ಈ ಓ ಮನಸ್ಸೇ ತುಸು ನಿಧಾನಿಸು ಅಂತ ಹೇಳಿ ಒಂದು ಪುಸ್ತಕ. ಎರಡನೇದು, ನಾವು ಒಂದು ವೇಳೆ ಖುಷಿಯಾಗಿಲ್ಲದೆ ಇದ್ದರೆ, ಶಾಂತಿಯಾಗಿಲ್ಲದೆ ಇದ್ದರೆ, ಸಂವೇದನಾಶೀಲರಾಗಿಲ್ಲದೆ ಇದ್ದರೆ ನಮ್ಮ ಮಕ್ಕಳಿಗೆ ಅವರನ್ನ ಮಕ್ಕಳಾಗಿ ಬಿಡದೆ ತುಂಬ ಬೇಗ ಅವರನ್ನ ದೊಡ್ಡವರಾಗಿ ಮಾಡಲಿಕ್ಕೆ ಹೊರಟು ಬಿಡ್ತೇವೆ. ನಮಗೂ ಗೊತ್ತು ನಾವು ದೊಡ್ಡವರಾಗಿ ತುಂಬ ಏನು ಖುಷಿಯಾಗಿಲ್ಲ ಅಂತ. ಅವ್ರನ್ನ ಮಕ್ಕಳನ್ನ ಮಕ್ಕಳಾಗಿ ಇರಲಿಕ್ಕೆ ಬಿಡಬೇಕು. ಬಿಟ್ಟರೆ ಹೇಗೆಗೋ ಬೆಳ್ಕೊಂಡು ಬಿಡ್ತಾರೆ ಅಂತ ನಮ್ಗೆ ಆತಂಕ ಇರುತ್ತೆ. ಆದರೆ ಅವ್ರನ್ನ ಮಕ್ಕಳನ್ನ ಮಕ್ಕಳಾಗಿ ಇರಲಿಕ್ಕೆ ಬಿಟ್ಟಾಗ ಅವರಲ್ಲಿರ್ತಕ್ಕಂಥ ಅದ್ಭುತ ಶಕ್ತಿ, ಮರಿಯಾ ಮಾಂಟಸರಿ ಹೇಳೋ ಪ್ರಕಾರ ನಮ್ಗಿಂತ ತುಂಬ ವಿಚಾರಗಳಲ್ಲಿ ಮಕ್ಕಳು ಶ್ರೇಷ್ಠರಾಗಿರ್ತಾರೆ ಅಂತ. ಆ ಶ್ರೇಷ್ಠತೆಯನ್ನು ಬಳಸ್ಕೊಂಡು ಅವರು ಉತ್ತಮ ವ್ಯಕ್ತಿಗಳು.